ಹಾಯ್ ಎಲ್ರಿಗೂ, ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel. ಇವತ್ತು ನಾನು ಸ್ಟಿಚಿಂಗ್ ಕೊಡಕ್ಕೆ ಹೋಗ್ತಾ ಇದ್ದೀನಿ ಟೈಲರ್ಗೆ. ಸಂಡೇ ನಮ್ಮ ಹಸ್ಬೆಂಡಿಗೆ ರಜೆ ಇತ್ತು. ನಾನು ಹೋಗೋಕ್ಕೆ, ನಾವು ಕೊಡೋದು ಎಲೆಕ್ಟ್ರಾನಿಕ್ ಸಿಟಿ, ನಮ್ಮ ಮನೆಯಿಂದ ತುಂಬ ದೂರ. ಮೊದಲಾದರೆ ಹತ್ರ ಇತ್ತು, ನಾನೇ ಹೋಗಿ ಕೊಡ್ತಾ ಇದ್ದೆ. ಈಗ ಅವ್ರಿಗೆ ವೆಯ್ಟ್ ಮಾಡಬೇಕು. ಬಸ್ಸಲ್ಲಿ ಹೋಗಿ ಬರೋಕೆ ಅಷ್ಟು ದೂರ, ತುಂಬ ಬಿಸಿಲಿಗೆ ಆಗಲ್ಲ. ಸೊ ಹಂಗಾಗಿ ನಾನು ಬರ್ತೀನಿ. ಸಂಡೇ ಮನೆಗೆ ರೇಷನ್ ಬೇರೆ ತರಬೇಕಿತ್ತು, ಖಾಲಿಯಾಗಿತ್ತು. ನಮ್ಮತ್ತೆ ಮನೆಗೆ ಕೊಟ್ಟು ಕಳಿಸ್ಬೇಕಿತ್ತು ರೇಷನ್, ಅವರು ಲಿಸ್ಟ್ ಕೊಟ್ಟಿದ್ರು. ಸೊ ಹಂಗೆ ತೊಗೊಂಬರಕ್ಕೆ ಹೋಗ್ತೀವಲ್ಲ, ಹಂಗೆ ಕೊಟ್ಬಿಟ್ಟು ಬರೋಣ ಅಂತ ಹೇಳಿದರು. ಸೊ ಈಗ ಹೋಗ್ತಾ ಇದ್ದೀವಿ. ಮೈಸೂರು ಸಿಲ್ಕ್ ಸ್ಯಾರಿ ಕೂಡ ತೊಗೊಂಡೆ ನಾನು. ಅದು ಕ್ಲಿಪ್ಪಿಂಗ್ಸ್ ಹಾಕಿಲ್ಲ, ನಿಮಗೆ ತೋರಿಸ್ತೀನಿ ಯಾವ ಥರದ್ದು ಸ್ಯಾರಿ ಏನು ಅಂತ ಹೇಳ್ಬಿಟ್ಟು. ಹಂಗೆ ನಾನು ನೈಲ್ ಮಾಡಿಸಿದ್ದು ವಿಡಿಯೋ, ಅದು ಕ್ಲಿಪ್ಪಿಂಗ್ಸ್ ಹಂಗೆ ಇದೆ, ಇದರಲ್ಲೇ ಆ್ಯಡ್ ಮಾಡ್ತೀನಿ ನೋಡಿ ಹೇಗಿದೆ ಅಂತ. ಯಾವ ಥರ ಬ್ಲೌಸ್ ನಾರ್ಮಲಾಗಿ ಹೊಲಿಯಕ್ಕೆ ಕೊಡೋಣ ಅಂತ ಹೋಗ್ತಾ ಇದ್ದೀನಿ. ನೋಡೋಣ ಅಲ್ಲಿ ಹೋದ್ಮೇಲೆ ಹೇಗಿರುತ್ತೆ. ನಮ್ಮ ಟೈಲರ್ ಅವ್ರು, ನಾನೊಂದು ಅಂದ್ಕೊಂಡು ಹೋಗಿರ್ತೀನಿ, ಅವರು ಒಂದು ಹೇಳ್ತಾರೆ ಹಿಂಗೆ ಮಾಡಿಸಿ ಹಿಂಗೆ ಚೆನ್ನಾಗಿರುತ್ತೆ ಅಂತ. ಸೊ ನೋಡೋಣ ಹೇಗಿರುತ್ತೆ, ಹೇಗೆ ಹೇಳ್ತಾರೋ ಅವರು ಅಂತ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ, ಕಮೆಂಟ್ ಶೇರ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ ಹೋಗೋಣ.
ಸೊ ಇದೇ ಸ್ಯಾರಿ ತಂದಿದ್ದು. ನಾವು ಮೈಸೂರಿಗೆ ಹೋಗಿದ್ವಲ್ಲ, ಆವಾಗ ಮೈಸೂರು ಸಿಲ್ಕ್ ಸ್ಯಾರಿ ಬೇಕು ಅಂತ ತುಂಬ ದಿವಸದಿಂದ ಅನ್ಕೋತಾ ಇದ್ದೆ. ಬಟ್ ನಾನು ಮೈಸೂರು ಸಿಲ್ಕ್ ಸ್ಯಾರಿ ಇಷ್ಟೊಂದು ಕಾಸ್ಟ್ಲಿ ಇರುತ್ತೆ ಅಂತಲೇ ಗೊತ್ತಿರಲಿಲ್ಲ ನನಗೆ, ಏನು ಕಡಿಮೆಗೆ ಸಿಗುತ್ತೆ ಅಂತ. ಬಟ್ ಇದು twelve thousand nine thousand six eighty ರುಪೀಸೇನೋ ಆಫರಲ್ಲಿ ಸಿಕ್ತು ನಮಗೆ.
ಸ್ಯಾರಿ ತೊಗೊಂಡಿರೋದು ನಾನು ಮೈಸೂರು ಸಿಲ್ಕ್. ಇವರೇ ನಮ್ಮ ಟೈಲರ್ ಮೋಫಿ ಅಂತ ಇವ್ರ ಹೆಸರು. ಇವ್ರ ಹತ್ರನೇ ಕೊಡೋದು ನಾನು ಯಾವಾಗ್ಲೂ. ಸೊ ಇವತ್ತು ಪಾಪ ಸಂಡೇ ರಜಾ ಮಾಡಿದ್ರು ಅವರು, ನನಗೋಸ್ಕರ ಓಪನ್ ಮಾಡಿದ್ದಾರೆ ಶಾಪು. ಇದನ್ನ ಅಳತೆ ಕೊಟ್ಬಿಟ್ಟು ಹೋಗೋಣ ಅಂತ ಬಂದಿದ್ದೀನಿ. ನೋಡಿದ್ದೇನೆ ಸ್ಯಾರಿ ಕಾಣಿಸ್ತಿದೆಯಾ ಚೆನ್ನಾಗಿ? ಇದಕ್ಕೆ ಬ್ಲೌಸ್ ಹೆಂಗೆ ಹೊಲಿತೀರಾ? ನಾನು ಸುಮ್ಮನೆ ಲೇಟ್ ಆಗುತ್ತೆ. ನಾನು ತಗೊಂಬಂದಿದ್ದೀನಿ ಡಿಸೈನ್, ಫೋನಲ್ಲಿದೆ.
ಸೊ ಬಂದ್ವಿ ನಾವು ಟೈಲರ್ ಶಾಪಿಗೆ. ಬಂದ್ಬಿಟ್ಟು ಎಲ್ಲ ಹೇಳ್ತಾ ಇದ್ದೆ ನಾನು, ಮೈಸೂರು ಸಿಲ್ಕ್ ಸ್ಯಾರಿ ಚೆನ್ನಾಗಿ ಬ್ಲೌಸ್ ಹೊಲ್ಕೊಡಿ ಅಂತ. ನಾನೊಂದು ಇನ್ಸ್ಟಾಗ್ರಾಮಲ್ಲಿ ಕೂಡ ನಾನು ನೋಡಿದ್ದೆ, ಅದನ್ನ ಸ್ಕ್ರೀನ್ಶಾಟ್ ತೊಗೊಂಡು ಬಂದು ಅವರಿಗೆ ವಾಟ್ಸಪ್ ಮಾಡಿದೆ, ಇದೇ ಥರ ಬರಬೇಕು ಪ್ಯಾಟ್ರನ್ನು ಅಂತ. ನೋಡೋಣ ಹೇಗೆ ಹೊಲಿತಾರೆ ಅಂತ. ಅದ್ರ ಇಮೇಜು ಕೂಡ ಹಾಕ್ತೀನಿ ನೋಡಿ, ನೆಕ್ಸ್ಟ್ ಬರುತ್ತೆ. ಅದ್ರ ಜೊತೆಗೆ ಇನ್ನೂ ಮಾಮೂಲಿ ಪ್ಲೈನ್ ಬ್ಲೌಸ್ ಒಂದೆರಡಿತ್ತು, ಅದು ಇನ್ನೊಂದು ಸ್ಯಾರಿ ಬ್ಲೌಸ್ ಇತ್ತು, ಅದನ್ನು ಕೊಟ್ಟಿದ್ದೀನಿ. ಹಾಗೆ ಒಂದು ಓಲ್ಡ್ ಸ್ಯಾರಿ ಎರಡಿತ್ತು ನನ್ನ ಹತ್ರ. ಸೊ ಅದರಲ್ಲಿ ಒಂದೆರಡು ಚೂಡಿದಾರ್ ಹೊಲ್ಸೋಣ ಅಂತ ಹೇಳ್ಬಿಟ್ಟು ತೊಗೊಂಬಂದಿದ್ದೆ. ನಾನು ಪ್ಯಾಂಟ್ ಹೊಲ್ಸಲ್ಲ, ಲೆಗ್ಗಿನ್ಸೇ ಹಾಕ್ತೀನಿ. ಸೊ ಟಾಪ್ಗಳು ಹೊಲ್ಸ್ಕೊಳೋಣ ಅಂತ ಹೇಳ್ಬಿಟ್ಟು long top, full sleeve, wrinkle ಬರುತ್ತಲ್ಲ ಸ್ಲೀವ್ಗೆ, ಆ ಥರ ಪ್ಯಾಟ್ರನ್ ಹೇಳಿದ್ದೀನಿ ಒಂದಕ್ಕೆ. ಇನ್ನೊಂದಕ್ಕೆ ಎರಡು ಮಾಡ್ಬೋದು, ಸೆರ್ಗಲ್ಲಿ ಡಿಸೈನ್ ಇದೆ. ಒಂದು ಮಾಮೂಲಿ ಸಿಂಪಲ್ಲಾಗಿ ಒಂದು ಹೊಲಿತೀನಿ, ಇನ್ನೊಂದು ಅಂಬ್ರೆಲ್ಲ ಥರ ಏನಾದರೂ ಹೊಲ್ಕೊಡ್ತೀನಿ ಜಾಸ್ತಿ ಬಟ್ಟೆ ಮಿಕ್ಕಿದ್ರೆ ಅಂತ ಹೇಳಿದ್ದಾರೆ. ಸೊ ನಾನು ಅದಕ್ಕೆಲ್ಲ ಏನು ಡಿಸೈನ್ ಹೇಳಲಿಲ್ಲ. ನಿಮ್ಗೆ ಹೆಂಗೆ ಚೆನ್ನಾಗಿ ಅದು ಬರುತ್ತೆ, ಎಷ್ಟು ಬಟ್ಟೆ ಇದ್ದರೆ ಹೆಂಗೆ ಹೊಲಿಬೋದು ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತಿರುತ್ತಲ್ಲ. ಸೊ ಹಂಗಾಗಿ ಅವ್ರಿಗೆ ಅವ್ರಿಗೆ ಬಿಟ್ಬಿಟ್ಟೆ ನಾನು, ನೀವೇ ಹೊಲಿದು ಕೊಟ್ಬಿಡಿ ಅಂತ.
ಇಲ್ಲ, ಲೇಸ ವರ್ಕ್.
ಲೇಸು ಹಾಕ್ಬೋದು, ಇಲ್ಲ ಈ ಬಾರ್ಡ್ರ್ ಹಾಕ್ಬೋದು.
ಲೇಸ. ಬಾರ್ಡರ್ ಅದಕ್ಕೆ ಅನ್ನ.
ಚೆನ್ನಾಗಿರಲ್ಲ ಅಲ್ವಾ?
ಹ್ಞೂ, ಲೇಸ್ ಹಾಕ್ಕೊಡ್ತೀವಿ. ಈ ಥರ ಲೇಸ್ ಸಿಗುತ್ತೆ. ಅದೇ ಥರ ಡಿಸೈನ್ ಥರ ಲೇಸ್ ಸಿಗುತ್ತೆ.
ಇಲ್ಲಿಗೆ ಬಂದು ಸ್ಯಾರಿ ಪೀಸ್ ಹಾಕಿದ್ದಾರೆ ಅವರು.
ಈ ಥರ ಕಲರ್ ಹಾಕಿ.
ಈ ವೈಟು ಹಾಕಿದ್ದಾರೆ.
ಕ್ರೀಮ್ ಕಲರ್. ಸರಿ.
ಇದು ಬ್ಲೌಸ್, ಇದು ಫಾಲ್ಸು
ನೆಕ್ಸ್ಟು ಇದು ಬ್ಯಾಕ್ ಹೈನೆಕ್ ಇದೆ ಅನಿಸುತ್ತೆ. ಬ್ಯಾಕ್ ನೋಡಿದ್ದೀರಾ?
ಹಂಗೆ ಇಟ್ಟಿದೆ. ಇದು ಸ್ಲೀವ್, ಇದು ಸಾರಿ ಬ್ಲೌಸಿಗಿದು. ಸ್ಯಾರಿ ಫುಲ್ ಹಿಂಗ್ ಬಂದಿದೆ. ಜಿಗ್ಜಾಗ್ ಫಾಲ್ಸ್ ಹಾಕೋದು ಕೂಡ ಅವ್ರಿಗೆ ಕೊಡ್ತಾ ಇದ್ದೀನಿ. ಇದು ಮೈಸೂರಿಗೆ ಹೋದಾಗ ತಗೊಂಬಂದಿದ್ದು ಮೈಸೂರು ಸಿಲ್ಕ್ ಸ್ಯಾರಿ. ಇದು ಬ್ಲೌಸ್ ಹೊಲ್ಸೋಣ ಅಂತ ತಗೊಂಬಂದಿದ್ದೀನಿ. ಟ್ವೆಲ್ ತೌಸಂಡ್ ಇದು ಎಮ್ ಆರ್ ಪಿ. ನಮಗೆ ಡಿಸ್ಕೌಂಟ್ ಹೋಗಿ ಎಷ್ಟು, nine thousand six eighty rupees. ಇಲ್ಲೆಲ್ಲ ಇದೆ, ಬಿಲ್ ತೆಗ್ದಿಲ್ಲ ನಾನು, ಇದರಲ್ಲೇ ಟ್ಯಾಗ್ ಇದೆ. ಹ್ಞೂ ಟ್ವೆಲ್ ತೌಸಂಡು ಅವತ್ತು ಆಫರ್ ಹಾಕಿದ್ರು, ತೊಗೊಂಬಂದಿದ್ದು. ಸೊ ಈ ಥರ ಇದೆ. ನಮ್ರತಾ ಗೌಡ ಉಟ್ಕೊಂಡಿದಾರಲ್ಲ ಸ್ಯಾರಿ ಇನ್ಸ್ಟಾಗ್ರಾಮಲ್ಲಿ ನೋಡಿ, ಅದೇ ಥರ ಅವ್ರದ್ದು. ಇದು ಮಧ್ಯದಲ್ಲಿ ಇಷ್ಟೊಂದು ಬಾರ್ಡ್ರ್ ಬಂದಿಲ್ಲ, ಲೈನ್ ಲೈನ್ ಬಂದಿದೆ. ಇದಕ್ಕೆ ಈ ಥರ ಬಂದಿದೆ, ಅಷ್ಟೇ ಡಿಫ್ರೆನ್ಸ್.
ಸೊ ಅಲ್ಲಿಂದ ನಾವು ಮನೆಗೆ ಹೊರಟ್ವಿ. ಮನೆಗೆ ಹೋಗ್ತಾ ಹಾಗೆ ಡಿ ಮಾರ್ಟಲ್ಲಿ ರೇಷನ್ ತೊಗೊಂಡೋಗೋಣ, ಹೆಂಗೋ ಹಸ್ಬೆಂಡಿಗೆ ರಜೆ ಇತ್ತು. ಸೊ ನಮ್ಮ ಅತ್ತೆ ಮಾವ ಕೂಡ ರೇಷನ್ ಬೇಕು ತೊಗೊಂಬಂದು ಕೊಡಿ ಅಂತ ಅಂದಿದ್ರು. ಹಾಗೆ ತೊಗೊಂಡೋಗೋಣ ಅಂತ ಹೇಳ್ಬಿಟ್ಟು ಹೋಗಿದ್ವಿ. ಹೋಗಿ ತುಂಬ ರಶ್ ಇತ್ತು ಡಿ ಮಾರ್ಟಲ್ಲಿ. ಸಂಡೇ ಮಾತ್ರ ಹೋಗಬಾರ್ದು ಯಾವತ್ತೂ. ನೀವು ಅಷ್ಟೇ ಫ್ರೆಂಡ್ಸ್, ಯಾವತ್ತು ಯಾವಾಗಾದರೂ ನೀವು ಡಿ ಮಾರ್ಟ್ಗೆ ಹೋಗಬೇಕು ಅಂದ್ಕೊಂಡ್ರೆ ಸಂಡೇ ಮಾತ್ರ ಹೋಗಬೇಡಿ. ವೀಕ್ ಡೇಸ್ ಇಲ್ಲ ಈವ್ನಿಂಗ್ ಟೈಮ್ ಹೋಗಿ. ನೋಡಿಬಿಟ್ಟು ನಾವು ಸುಸ್ತಾಗೋಯ್ತು, ಇನ್ನು ನಮ್ಗೆ ಬೇಕಿತ್ತಲ್ಲ, ಸೊ ಹಂಗಾಗಿ ತೊಗೊಂಬಂದ್ವಿ. ಅದು ಮುಗಿಸ್ಕೊಂಡು ಮನೆಗೆ ಬಂದುಬಿಟ್ವಿ ನಾವು. ನನ್ನ ಹತ್ರ ಇದೊಂದು ಕ್ಲಿಪ್ಪಿಂಗ್ಸು ಇತ್ತು, ನಾನು ಹಾಕಿರಲಿಲ್ಲ, ತುಂಬ ದಿವಸದಿಂದ ಹಾಕಬೇಕು ಅಂತ ಹಾಕೇ ಇರಲಿಲ್ಲ. ನೈಲ್ ಆರ್ಟ್ ಮಾಡಿಸಿದ್ದು. ಸೊ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ ನೋಡಿ, ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇದು ನಾನು ಮೈಸೂರು ಸಿಲ್ಕ್ ಸ್ಯಾರಿ ತೊಗೊಂಡ್ವಲ್ಲ ಮೈಸೂರಿಗೆ ಹೋದಾಗ, ಆವಾಗ ಮಾಡಿಸಿದ್ದು ನೈಲ್ ಆರ್ಟ್ನ. ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ನಾನು ನೈಲ್ ಆರ್ಟ್ ಮಾಡಿಸ್ತಾ ಇರೋದು. ಇದುವರೆಗೂ ನಾನು ಯಾವತ್ತೂ ಮಾಡಿಸಿಲ್ಲ. ಪೆಡಿಕ್ಯೂರ್ ಮೆನಿಕ್ಯೂರ್ ಕೂಡ ಮಾಡಿಸಿಲ್ಲ ನಾನು.
ಓನ್ಲಿ ಐಬ್ರೋ ಮಾಡಿಸ್ತೀನಿ ಅಷ್ಟೇ, ಇಲ್ಲ ಹೇರ್ ಕಟ್ಟಿಂಗ್ ಏನಾರು ಇದ್ದರೆ ಮಾಡಿಸ್ಕೋತೀನಿ ಯಾವಾಗಾದರೂ. ಬಟ್ ಈ ಪೆಡಿಕ್ಯೂರು ಮೆನಿಕ್ಯೂರೆಲ್ಲ ನಾನು ಯಾವತ್ತೂ ಮಾಡಿಸಿಲ್ಲ. ಇವತ್ತು ಇವರು ನನ್ನ ಫ್ರೆಂಡು ಈ ಕೋರ್ಸ್ನ ಮಾಡಿದರು. ಮಾಡಿದ್ದು ಹೇಳ್ತಿದ್ರು ಯಾವಾಗಲೂ ಬಂದಾಗ ಬನ್ನಿ ಮೀಟ್ ಮಾಡಿ ನಾನು ಮಾಡಿಕೊಡ್ತೀನಿ ನಿಮಗೆ ಅಂತ. ಸರಿ ನೋಡೋಣ ಅಂತ ಹೇಳ್ಬಿಟ್ಟು ನಾವು ಒಂದು ಸಲ ಟ್ರೈ ಮಾಡೋಣ, ನಾನು ಯಾವಾಗೂ ಮಾಡಿಸಿಲ್ವಲ್ಲ ನೋಡೋಣ ಅಂತ ಹೇಳ್ಬಿಟ್ಟು ಹೋದಾಗ ಫೋನ್ ಮಾಡಿ ಕೇಳಿದ್ವಿ, ಫ್ರೀ ಇದ್ದೀವಿ ಅಂದರು. ಸೊ ಹಂಗಾಗಿ ಹೋಗಿ ಮಾಡಿಸ್ಕೊಂಡು ಬಂದೆ ನಾನು. ಇದನ್ನು ನನಗೆ ಉಗುರು ಫುಲ್ ನಾನು ಯಾವಾಗಲೂ ನಾನು ಲೆಫ್ಟ್ ಹ್ಯಾಂಡ್ ಬೆಳೆಸೇ ಬೆಳೆಸ್ತೀನಿ. ಬಟ್ ಆವಾಗ ನಾನು ಹೋಗಿದ್ದ ಟೈಮಲ್ಲಿ ಏನಾಗಿತ್ತು ಅಂದರೆ, ಯಾವಾಗೂ ಕಟ್ಟಾಗದೆ ಇರೋ ಉಗುರು ಆ ಟೈಮಲ್ಲೇ ಒಂದು ಟೂ ಡೇಸ್ ಬ್ಯಾಕು ಎರಡು ಬೆರಳಲ್ಲಿ ಕಟ್ಟಾಗ್ಬಿಟ್ಟಿತ್ತು. ಸೊ ಹಂಗಾಗಿ ಅವ್ರು ಹೇಳಿದ್ರು, ನಿಮ್ಗೆ ಐದು ಬೆರಳಲ್ಲೂ ಉಗುರು ಇದ್ದಿದ್ರೆ ನಾನು ಅದನ್ನೇ ನೀಟಾಗಿ ಶೇಪ್ ಮಾಡಿ ಅದಕ್ಕೇ ನೀಟಾಗಿ ಡಿಸೈನ್ ಮಾಡ್ತಿದ್ದೆ, ಒಂದು ತಿಂಗಳಾದರೂ ಹೋಗ್ತಿರ್ಲಿಲ್ಲ ಅದು. ಬಟ್ ಇವಾಗ ನೀವು ಎರಡು ಬೆರಳಲ್ಲಿ ಕಟ್ಟಾಗಿರೋದ್ರಿಂದ ಹಂಗೆ ಅದು ಮೂರು ಬೆರಳಿಗೆ ಆ ಥರ, ಎರಡು ಬೆರಳಿಗೆ ಈ ಥರ ಮಾಡಿದ್ರೆ ಚೆನ್ನಾಗಿರಲ್ಲ. ನಾನು ಫುಲ್ ಉಗುರೆಲ್ಲ ಕಟ್ ಮಾಡಿಬಿಟ್ಟು ಐದು ಬೆರಳದು ಪ್ಲ್ಯಾಸ್ಟಿಕ್ ಉಗುರು ಹಾಕ್ಬಿಟ್ಟು ಮಾಡ್ತೀನಿ ಅಂದರು. ಸರಿ ನೋಡೋಣ, ನಾನು ಯಾವತ್ತೂ ಮಾಡಿಸಿಲ್ವಲ್ಲ ಒಂದು ಸಲನೂ, ನೋಡೋಣ ಅಂತ ಹೇಳ್ಬಿಟ್ಟು ಓಕೆ ಅಂದೆ. ಅವರೆಲ್ಲ ನೀಟಾಗಿ ಉಗುರೆಲ್ಲ ಕ್ಲೀನ್ ಮಾಡಿ, ಈಗ ಹೆಂಗೆ ನಾವು ಪಾರ್ಲರ್ಗೆ ಹೋದರೆ ಪೆಡಿಕ್ಯೂರ್ ಮೆನಿಕ್ಯೂರ್ ಅಂತ ಮಾಡಿಸ್ತೀವಿ ಆ ಥರ ಎಲ್ಲ ನೀಟಾಗಿ ಉಗುರೆಲ್ಲ ಕ್ಲೀನ್ ಮಾಡಿ ಅದಕ್ಕೆ ಶೈನಿಂಗ್ದು ನೈಲ್ ಪಾಲಿಶ್ ಎಲ್ಲ ಹಚ್ಬಿಟ್ಟು ಈ ಥರ ಮಿಷಿನ್ ಕೂಡ ತಂದಿರ್ತಾರೆ, ಅದು ಬೇಗ ಡ್ರೈ ಆಗುತ್ತೆ. ಹಚ್ಚಿದ ತಕ್ಷಣ ಇಟ್ಬಿಟ್ರೆ ಒಂದು ಸೆಕೆಂಡ್ಸ್, ಒಂದು ಫಾರ್ಟಿ ಸೆಕೆಂಡ್ಸ್ ಸಿಕ್ಸ್ಟಿ ಸೆಕೆಂಡ್ಸ್ ಇಟ್ಟರೆ ಸಾಕು, ಡ್ರೈ ಆಗುತ್ತೆ. ಮತ್ತು ಈ ಥರ ಸ್ಟಿಕ್ಕರ್ಸ್ ಕೂಡ ತಂದಿದ್ದರು. ಮತ್ತು ನೈಲ್ ಪಾಲಿಷ್ಗಳು ಅವ್ರ ಹತ್ರ ತುಂಬ ವೆರೈಟೀಸ್ ಇತ್ತು. ಅದೆಲ್ಲ ಅವರು ಬಾಂಬೆಯಿಂದ ತರಿಸ್ತಾರಂತೆ ಆನ್ಲೈನಲ್ಲಿ. ನಾನು ಕೇಳಿದೆ ಎಲ್ಲಿಂದ ತರಿಸ್ತೀರಾ, ಇದು ಯಾವ ಥರ ನೈಲ್ ಪಾಲಿಷ್ ಅಂತಲೂ ಕೂಡ ಕೇಳಿದೆ. ಇದು ನಾರ್ಮಲ್ ಅಲ್ಲ, ಜೆಲ್ ನೈಲ್ ಪಾಲಿಷ್ ಅಂತ ಹೇಳಿದ್ರು ಅವರು. ನಾರ್ಮಲ್ ನಾವು ನೋಡಿ ನೀವೇ ಹಚ್ಕೊತೀವಿ, ನಾವು ಫಂಕ್ಷನ್ಗೆ ಹೋಗ್ಬೇಕಾದ್ರೆ ಪಾತ್ರೆ ಗೀತ್ರೆ ತೊಳೆಯೋದು, ನೀರಲ್ಲಿ ಏನಾದರೂ ಆಡಿಬಿಟ್ರೆ ಬೇಗ ಹೋಗ್ಬಿಡುತ್ತೆ. ಸೊ ಇದು ಹೋಗಲ್ಲ, ಒಂದು ತಿಂಗಳಾದರೂ ಹೋಗಲ್ವಂತೆ. ನಂದಿಗೆ ಇವ್ರು ಹಚ್ತಾ ಇದ್ದಾರಲ್ಲ, ಇದು ಪ್ಲ್ಯಾಸ್ಟಿಕ್ ಉಗುರು ಉದ್ರೋಯ್ತಷ್ಟೇ, ಆದರೆ ಆ ಪ್ಲ್ಯಾಸ್ಟಿಕ್ ಉಗುರು ಮೇಲೆ ಅವ್ರು ಹಾಕಿರೋ ನೈಲ್ ಪಾಲಿಶು ಒಂದು ಚೂರೂ ಹೋಗಿಲ್ಲ ರೀ, ಅಷ್ಟು ನೀಟಾಗಿತ್ತು. ಸೊ ಅನ್ನಿಸ್ತು ನನಗೆ ಇನ್ಮೇಲೆ ನೆಕ್ಸ್ಟ್ ನಾನು ತೊಗೊಂಡ್ರೆ ಜೆಲ್ ನೈಲ್ ಪಾಲಿಶ್ ತರಬೇಕು ಮನೆಗೆ ಅಂತ. ಸೊ ಅವ್ರು ಹೇಳಿದ್ದು ಇಲ್ಲಿ ಕಡಿಮೆ ಸಿಗೋದು, ಬಾಂಬೆಲಿ ಸಿಗುತ್ತೆ ಅಂತ. ಸಿಗ್ಬೋದು ಬೆಂಗಳೂರಲ್ಲೂ, ನಾನು ವಿಚಾರಿಸಿಲ್ಲ, ನೋಡೋಣ ಯಾವಾಗಾದರೂ ಯಾವ್ದಾದ್ರು ಮಾಲ್ಗಳಿಗೆ ಹೋದರೆ ಸಿಕ್ಕೇ ಸಿಗುತ್ತೆ, ಟ್ರೈ ಮಾಡೋಣ ಅಂತ ಸುಮ್ಮನಾದೆ. ನೋಡಿ ಈ ಥರ ಮಾಡಿದ್ದಾರೆ, ಫೈನಲಾಗಿ ಈ ಥರ ಬಂತು. ತುಂಬ ಇಷ್ಟ ಆಯ್ತು ನನಗಂತೂ. ನಿಮಗೂ ಇಷ್ಟ ಆಗುತ್ತೆ ಮಾಡಿಸಿ, ಯಾವ್ದಾದ್ರು ಫಂಕ್ಷನ್ಗಳಿಗೆ ಮಾಡಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೀವು ಮಾಡಿಸಿ ಟ್ರೈ ಮಾಡಿ ಒಂದು ಸಲ ಗೊತ್ತಾಗುತ್ತೆ. ನಂಗಂತೂ ತುಂಬ ಖುಷಿ ಆಯಿತು, ಅದೊಂಥರ ನೋಡೋಕ್ಕೆ ಚೆಂದ ಕೈನ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನಿಮ್ಮೆಲ್ಲರ ಸಪೋರ್ಟ್ ನಂಗೆ ತುಂಬ ಮುಖ್ಯ. ಯಾರ್ಯಾರು ನನ್ನ ಚಾನಲ್ನ ನೋಡ್ತಿದ್ದೀರಾ ಎಲ್ಲ ನನ್ನ ಪ್ರೀತಿಯ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬರ್ಸ್ಗೆಲ್ಲರಿಗೂ ನನ್ನ ಪ್ರೀತಿಯ ಧನ್ಯವಾದಗಳು ಅಂತ ಹೇಳ್ತೀನಿ. Thank you.